ನನಗೆ ಉಳ್ಕಲ್ಲಿತ್ತು, ನಾವು ಒಂದು ಕಡೆ ಹೋಗ್ಬಿಟ್ಟು ಅಲ್ಲಿ ಹುಳನ ತೆಗೆಸ್ಕೊಂಬಂದೆ, ಅಂದರೆ ಹಲ್ಲಲ್ಲಿರ್ತಕ್ಕಂಥ ಹುಳನ ತೆಗೆಸ್ಕೊಂಬಂದೆ. ತೆಗ್ಸೋದಷ್ಟೇ ಅಲ್ಲ, ತೆಗೆದ ಮೇಲೆ ಆ ಹುಳನ ನನಗೆ ತೋರಿಸಿದ್ರು, ಚಿಕ್ಕ ಚಿಕ್ಕದಾಗಿ ಕಪ್ ಕಪ್ಪಾಗಿರ್ತಕ್ಕಂಥ ಹುಳನ ನನಗೆ ತೋರಿಸಿದ್ರು, ನೋಡಿ ನಿಮ್ಮ ಹಲ್ಲಲ್ಲಿದ್ದು ಹುಳ ಅಂತ ತೋರಿಸಿದ್ರು ಅಂತ ಒಬ್ಬ ಪೇಷಂಟ್ ಬಂದು ನಮಗೆ ಹೇಳಿದರು. ಇದು ಆ ಪೇಷಂಟ್ ಅಂತ ಅಲ್ಲ, ಇತ್ತೀಚೆಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಈ ಹಲ್ಲಲ್ಲಿ ಹುಳ ತೆಗಿತೀವಿ ಅಂತಕ್ಕಂಥ ಸುದ್ದಿ ಅತಿ ಹೆಚ್ಚಾಗಿ ಹರಡ್ತಾ ಇದೆ. ಸರಿ, ಇದು ಸಾಧ್ಯನಾ ಅಂತಕ್ಕಂಥ ಒಂದು ಪ್ರಶ್ನೆ. ನೋಡಿ, ನಮ್ಮ ಬಾಯಲ್ಲಿ ಹಲ್ಲಿನಲ್ಲಿ ಹುಳ ಹೇಗೆ ಶುರುವಾಗುತ್ತೆ ಅಂತಕ್ಕಂಥದ್ದು. ನಾವೇನೇ ಆಹಾರ ತಿಂತೀವಿ, ಆಹಾರ ತಿಂದ ಮೇಲೆ ಯಾವುದೇ ರೀತಿ ತಿಂದರೆ, ಏನೇ ತಿಂದರೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಪ್ರಮಾಣದಲ್ಲಾದರೂ ಕೂಡ ಈ ನಮ್ಮ ಆಹಾರ ಬಂದ್ಬಿಟ್ಟು ಹಲ್ಲಿನ ಮಧ್ಯದಲ್ಲಿ ಸಂದಿನಲ್ಲಿ ಸಿಕ್ಕಾಕೊಳ್ಳುತ್ತೆ. ಸರಿ, ಈ ರೀತಿ ಸಿಕ್ಕಾಕೊಂಡಿರ್ತಕ್ಕಂಥ ಆಹಾರ ನಮ್ಮ ಬಾಯಿನಲ್ಲಿ ಕೆಲವೊಂದಿಷ್ಟು ಬ್ಯಾಕ್ಟೀರಿಯಾಗಳಿರ್ತವೆ. ಅದರಲ್ಲೂ ಮುಖ್ಯವಾಗಿರ್ತಕ್ಕಂಥ ಎರಡು ಬ್ಯಾಕ್ಟೀರಿಯಾ, ಒಂದು ಸ್ಟ್ರೆಪ್ಟೋಕಾಕೈ ಮ್ಯೂಟಾನ್ಸ್ ಅಂತಕ್ಕಂಥದ್ದು ಒಂದಾದರೆ, ಇನ್ನೊಂದು ಲ್ಯಾಕ್ಟೋಬೆಸಿಲೈ ಅಂತಕ್ಕಂಥ ಬ್ಯಾಕ್ಟೀರಿಯಾ. ಈ ಎರಡು ಬ್ಯಾಕ್ಟೀರಿಯಾ, ಮುಖ್ಯವಾಗಿ ಈ ಎರಡು ಬ್ಯಾಕ್ಟೀರಿಯಾ ಏನು ಮಾಡ್ತವೆ, ಹಲ್ಲಿನ ಸಂಧಿದಲ್ಲಿ ಮಧ್ಯದಲ್ಲಿ ಇರ್ತಕ್ಕಂಥ ಒಂದು ಆಹಾರದಲ್ಲಿ ಒಂದು ಸ್ಟಾರ್ಚ್ ಅಂಶ ಇರುತ್ತೆ. ಈ ಸ್ಟಾರ್ಚ್ ಅಂಶನ ಫರ್ಮೆಂಟ್ ಮಾಡೋದು, ಅಂದರೆ ಬ್ರೇಕ್ ಮಾಡ್ತವೆ. ಬ್ರೇಕ್ ಆಗಿ ಫರ್ಮೆಂಟ್ ಆದ ನಂತರ ಒಂದು ಅಂಶ ಉತ್ಪತ್ತಿ ಆಗುತ್ತೆ, ಅದು ಅಸಿಟೇಟ್ ಅಂತಕ್ಕಂಥದ್ದು. ಆಹಾರದಲ್ಲಿ ಸ್ಟಾರ್ಚ್ ಅಂಶ ಹೋಗಿ ಅಸಿಟೇಟ್ ಆಗಿ ಕನ್ವರ್ಟ್ ಆಯ್ತು. ಯಾವುದರಿಂದ? ಈ ಎರಡು ಬ್ಯಾಕ್ಟೀರಿಯಾದಿಂದ. ಈ ಅಸಿಟೇಟ್ ಅಂಶದ ಒಂದು ಏನಂದರೆ, ಇದು ಅಸಿಡಿಕ್, ಅಂದರೆ ಇದರ ಒಂದು ಪಿ ಎಚ್ ವ್ಯಾಲ್ಯೂ ಯಾವಾಗಲೂ ಕಡಿಮೆ ಇರುತ್ತೆ. ಸೊ ಯಾವಾಗ ಈ ಒಂದು ಅಸಿಡಿಕ್ ಆಗಿರ್ತಕ್ಕಂಥ ಒಂದು ಅಸಿಟೇಟು ನಮ್ಮ ಬಾಯಿನಲ್ಲಿ ಉತ್ಪತ್ತಿ ಆಗುತ್ತೋ ಎರಡು ಕ್ರಿಯೆ ನಡೆಯುತ್ತೆ. ಸೊ ಒಂದನೇದಾಗಿ ಏನಂತಂದರೆ ಡಿಮಿನರಲೈಸ್ ಆಗ್ತಕ್ಕಂಥದ್ದು. ಅಂದರೆ ಹಲ್ಲಿನಲ್ಲಿ ಎರಡು ಮಿನರಲ್ಸ್ ಇರುತ್ತೆ, ಒಂದನೇದಾಗಿ ಒಂದು ಕ್ಯಾಲ್ಶಿಯಮ್, ಇನ್ನೊಂದಾಗಿ ಫಾಸ್ಫರಸ್ಸು. ಈ ಒಂದು ಎರಡು ಮಿನರಲ್ಸು ಈ ಅಸಿಡಿಕ್ ಯಾವಾಗ ಇರುತ್ತೋ ಆ ಆಸಿಡ್ನಿಂದ ಕರಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಹಲ್ಲಿನಲ್ಲಿರ್ತಕ್ಕಂಥ ಕ್ಯಾಲ್ಶಿಯಂ ಕರಗಿಬಿಟ್ಟು ತೂತು ಹೋಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಒಂದು. ಎರಡನೇದು ಇನ್ನೊಂದು ಏನಂತಂದರೆ, ಯಾವಾಗ ಬಾಯಿನಲ್ಲಿ ಅಸಿಡಿಕ್ ಆಗುತ್ತೋ, ಪಿ ಎಚ್ ಲೆವೆಲ್ ಕಮ್ಮಿ ಆಗುತ್ತೋ, ಆವಾಗ ಬ್ಯಾಕ್ಟೀರಿಯಾಗಳು, ನಾನು ಹೇಳಿದಂಥ ಎರಡು ಬ್ಯಾಕ್ಟೀರಿಯಾಗಳು ಅದರ ಬೆಳವಣಿಗೆ ಜಾಸ್ತಿ ಆಗುತ್ತೆ, ಅಂದರೆ ಅದರ ಗ್ರೋತ್ ಜಾಸ್ತಿ ಆಗುತ್ತೆ. ಅಂದರೆ ನೀವು ನೀವು ಆಹಾರ ಸೇವಿಸಿದಾಗ ಹಲ್ಲಿನ ಸಂದಿನಲ್ಲಿ ಸಿಕ್ಕಾಕೊಂಡಂಥ ಆಹಾರ ಒಂದು ಹಲ್ಲನ್ನು ತೂತು ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡುತ್ತೆ. ಎರಡನೇದಾಗಿ ಬ್ಯಾಕ್ಟೀರಿಯಾಗಳು ಬೆಳೆಯಲು ಕೂಡ ಅವಕಾಶ ಮಾಡಿಕೊಡುತ್ತೆ. ಸರಿ ಸರ್, ಆಯ್ತಲ್ಲ, ಈ ಬ್ಯಾಕ್ಟೀರಿಯಾಗಳಿದ್ದಾವೆ ಅಂತಂದ್ರೆ ಬ್ಯಾಕ್ಟೀರಿಯಾ ತೋರಿಸಿದ್ರು ಅವರು ಅಂತ ಹೇಳ್ತಿರಲ್ಲ, ಬ್ಯಾಕ್ಟೀರಿಯಾನ ನೋಡಲಿಕ್ಕೆ ಸಾಧ್ಯನಾ ಅಂತ ನೋಡೋಣಂತೆ. ನಾವು ಏನೇ ಒಂದು ವಸ್ತುನ ನಮ್ಮ ಕಣ್ಣಿಗೆ ಕಾಣಿಸ್ಬೇಕು ಅಂತಂದರೆ ಆ ವಸ್ತುವಿನ ಸೈಜ್, ಈಗ ನಾವು ಧೂಳು ಹೇಳ್ತೀವಲ್ಲ, ಧೂಳು ನಮಗೆ ಆ ಧೂಳು ಕಾಣ್ತಾ ಇದೆ ಅಂತಂದರೆ ಅದರ ಸೈಜ್ ಬಂದ್ಬಿಟ್ಟು ಮೋರ್ ದ್ಯಾನ್ ಹಂಡ್ರೆಡ್ ಮೈಕ್ರೋಮೀಟರ್, ನೂರು ಮೈಕ್ರೋಮೀಟರ್ಗಿಂತ ಸೈಜ್ ಜಾಸ್ತಿ ಇದ್ದರೆ ಮಾತ್ರ ಆ ಒಂದು ಅಂಶ ನಮಗೆ ಕಾಣುತ್ತೆ, ನಮ್ಮ ಕಣ್ಣಿಗೆ ಕಾಣುತ್ತೆ. ಯಾವಾಗ ಅದು ಅದಕ್ಕಿಂತ ಚಿಕ್ಕದಿರುತ್ತೋ ಕಾಣೋದಿಲ್ಲ. ಈ ಬ್ಯಾಕ್ಟೀರಿಯಾ ಸೈಜ್ ಎಷ್ಟಿದೆ ಅನ್ಕೊಂಡ್ರಿ, ಝೀರೋ ಪಾಯಿಂಟ್ ಫೈವ್ ಮೈಕ್ರೋಮೀಟರ್. ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂಥ ಜೀವ ಇದು, ಕಣ್ಣಿಗೆ ಕಾಣಿಸದೇ ಇರ್ತಕ್ಕಂಥ ಜೀವ ಇದು ಬ್ಯಾಕ್ಟೀರಿಯಾ ಅಂತಕ್ಕಂಥದ್ದು. ಹಾಗಾಗಿ ನೀವು ಬ್ಯಾಕ್ಟೀರಿಯಾನ ತೆಗೆದು ಟೇಬಲ್ ಮೇಲೆ ನೋಡಿ, ಈ ಬ್ಯಾಕ್ಟೀರಿಯಾ ನಿಮ್ಮ ಹಲ್ಲಲ್ಲಿದ್ದಿದ್ದು ಹುಳ ಅಂತ ತೋರಿಸ್ತಾರಲ್ಲ, ಅದು ಶುದ್ಧ ಸುಳ್ಳು. ಯಾವುದೇ ಕಾರಣಕ್ಕೂ ಅವರು ತೋರಿಸ್ತಾ ಇರ್ತಕ್ಕಂಥದ್ದು ನಿಮ್ಮ ಬಾಯಿನ ಹಲ್ಲಿನಲ್ಲಿರ್ತಕ್ಕಂಥ ಹುಳ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಸರಿ ಸರ್, ಅದು ಹಲ್ಲಿನ ಹುಳ ಅಲ್ಲ, ಮತ್ತಿನ್ನೇನು ಇರ್ಬೋದು ಅಂತ ಏನೋ ತೋರಿಸ್ತಾರೆ ಅವರು. ಹಾಗಿದ್ರೆ ಅದು ಏನು ಇರ್ಬೋದು ಅಂತ ನೋಡೋದಾದ್ರೆ, ಒಂದು ವಿಡಿಯೋ ನೋಡಿದೆ ನಾನು. ಆ ವಿಡಿಯೋದಲ್ಲಿ ಏನಿತ್ತು ಅಂತಂದರೆ, ಅವರು ಸಗಣಿಯನ್ನು ಯೂಸ್ ಮಾಡ್ತಾರೆ, ಹಸುವಿನ ಸಗಣಿಯನ್ನು ಯೂಸ್ ಮಾಡ್ತಾರೆ ಒಳಗಡೆ. ಯಾವಾಗ ಈ ಒಂದು ಹಸುವಿನ ಸಗಣಿ ಯೂಸ್ ಮಾಡ್ತಾರೋ, ಸಗಣಿನಲ್ಲಿ ಕೆಲವೊಂದಿಷ್ಟು ವರ್ಮ್ಸ್ ಇರ್ತವೆ, ಬ್ಯಾಕ್ಟೀರಿಯಾ ಅಲ್ಲ, ದಪ್ಪ ದಪ್ಪ ಆಗಿರ್ತಕ್ಕಂಥ ಒಂದು ದಪ್ಪ ದಪ್ಪ ಇರ್ತಕ್ಕಂಥ ಒಂದಿಷ್ಟು ವರ್ಮ್ಸ್ ಇರ್ತವೆ. ಸಗಣಿ ಯೂಸ್ ಮಾಡಿಬಿಟ್ಟು ಬಿಸಿ ಮಾಡ್ತಾರೆ. ಯಾವಾಗ ಬಿಸಿ ಮಾಡ್ತಾರೋ ಆ ಬಿಸಿನ ತಡ್ಕೊಳಕ್ಕಾಗ್ದಲೆ ಸಗಣಿಲಿ ಇರ್ತಕ್ಕಂಥ ಹುಳ ಹೊರಗಡೆ ಬರ್ತವೆ. ಹೊರಗಡೆ ಬಂದು ಆ ಬಿಸಿಗೆ ಸತ್ತು ಹೋಗ್ತವೆ. ಅವು ತೋರಿಸ್ತಕ್ಕಂಥ ಹುಳ ಏನಿದೆಯಲ್ಲ ಅದು ಸಗಣಿಲಿರ್ತಕ್ಕಂಥ ಹುಳ ಆಗಿರ್ತವೆ ಹೊರತು ನಿಮ್ಮ ಬಾಯಿ ಹಲ್ಲಿನಲ್ಲಿರ್ತಕ್ಕಂಥ ಹುಳ ಅಲ್ಲ. ಒಂದು ವಿಡಿಯೋದಲ್ಲಿ ಅದನ್ನ ನೋಡಿದೆ. ಎರಡನೇದಾಗಿ ಇನ್ನೊಂದು ವಿಡಿಯೋ ತೋರಿಸಿದ್ರೆ ಆ ವಿಡಿಯೋ ಆ ವಿಡಿಯೋದಲ್ಲಿ ಏನಿತ್ತು, ಸಗಣಿ ಯೂಸ್ ಮಾಡ್ತಾ ಇರಲಿಲ್ಲ, ಬಟ್ ಏನೇನು ಚಿಕ್ಕ ಚಿಕ್ಕದಾಗಿ ಕಾಯಿಯನ್ನು ಬೀಜವನ್ನು ಯೂಸ್ ಮಾಡ್ತಾ ಇದ್ರು. ಆ ಬೀಜವನ್ನು ಇಟ್ಬಿಟ್ಟು ಅದಕ್ಕೆ ಬೆಂಕಿ ಹಚ್ಚಿ ಹೀಟ್ ಮಾಡ್ತಾರೆ, ಬಿಸಿ ಮಾಡ್ತಾರೆ, ಇದ್ಲಾಕ್ತಾರೆ, ಚೆನ್ನಾಗಿ ಸುಡ್ತಾರೆ ಅದನ್ನು. ಯಾವಾಗ ಇದನ್ನು ಸುಟ್ಟು ಅದನ್ನು ಮುಚ್ಚಿ ಸುಡ್ತಾರೋ, ಸುಟ್ಟಾಗ ಆ ಬೀಜ ಒಡ್ಕೊಳ್ಳುತ್ತೆ, ಬರ್ಸ್ಟ್ ಆಗುತ್ತೆ. ಈ ಒಂದು ಬಿಸಿಗೆ ಅವು ಆ ಬೀಜಗಳು ಒಡ್ಕೊಂಡು ಚೂರು ಚೂರು ಆಗುತ್ತೆ. ಚೂರು ಚೂರು ಆಗೋದ್ರ ಜೊತೆಗೆ ಸುಟ್ಟೋಗುತ್ತಲ್ಲ, ಕಪ್ಪಾಗುತ್ತೆ ಕಪ್ಪಾಗುತ್ತೆ ಕಪ್ಪಾಗಿರ್ತಕ್ಕಂಥದ್ದು ಚೂರು ಚೂರು ಚಿಕ್ಕ ಚಿಕ್ಕದಾಗಿರ್ತಕ್ಕಂಥ ಪೀಸಸ್ ಏನಿದಾವಲ್ಲ ಅದು ಆ ಒಂದು ಬೀಜನೋ ಹೊರತು ಬದಲಾಗಿ ನಿಮ್ಮ ಹಲ್ಲಿನಲ್ಲಿರ್ತಕ್ಕಂಥ ಹುಳ ಅಲ್ಲ. ಸರಿ, ಅವರು ಹೇಳ್ತಾರೆ ಇಲ್ಲ ಇಲ್ಲ ಇದು ಹುಳ ಅಂತಲೇ ಹೇಳ್ತಾರೆ. ಆಗಿದ್ದರೆ ಒಂದು ಪ್ರೂಫ್ ತಗೊಳ್ಳಿ, ಸಿಂಪಲ್ ಆಗಿರ್ತಕ್ಕಂಥ ಒಂದು ಪ್ರೂಫ್ ಏನಂತಂದ್ರೆ ಅವ್ರನ್ನೇ ಕೇಳಿ, ಸರ್ ಈ ಹುಳ ಇದೆಲ್ಲ ಹುಳನ ಲ್ಯಾಬಲ್ಲಿ ಟೆಸ್ಟಿಂಗ್ ಕೊಟ್ಬಿಟ್ಟು ಟೆಸ್ಟ್ ಮಾಡಿಸಿ ಇದು ಹಲ್ಲಿನ ಹುಳ ಅನ್ನ ಅಂತ ಒಂದು ಪ್ರೂಫ್ ತಗೊಂಡು ಒಂದು ಸರ್ಟಿಫಿಕೇಟ್ ಇಟ್ಕೊಂಬಿಡಿ. ನಾವು ಟೆಸ್ಟ್ ಮಾಡಿ ಲ್ಯಾಬಲ್ಲಿ ಟೆಸ್ಟ್ ಮಾಡಿದ್ದೀವಿ, ಟೆಸ್ಟ್ ಮಾಡಿರ್ತಕ್ಕಂಥದ್ದು ಅದು ಹಲ್ಲಿನಲ್ಲಿರ್ತಕ್ಕಂಥ ಹುಳ ಅಂತ ಒಂದು ಸರ್ಟಿಫಿಕೇಟ್ ಇಶ್ಯೂ ಮಾಡ್ಕೊಂಡ್ಬಿಟ್ರೆ ಸೊ ಅದು ಒಂದು ಪ್ರೂಫ್ ಸಿಕ್ಕಾಗ ಆಗುತ್ತೆ ನಿಮಗೆ. ಸರಿ ಸರ್, ಇದನ್ನು ಯಾವ ರೀತಿ ಪ್ರಿವೆಂಟ್, ಸಿಂಪಲ್ ಆಗಿರ್ತಕ್ಕಂಥ ಕೆಲವೊಂದು ಟಿಪ್ಸ್ ಹೇಳ್ತೀನಿ, ಯಾವ ರೀತಿ ಹುಳುಕಲ್ಲನ್ನು ನಾವು ಅವಾಯ್ಡ್ ಮಾಡ್ಬೋದು ಅಂತಕ್ಕಂಥದ್ದು. ಇದನ್ನು ಮಕ್ಕಳ ವಯಸ್ಸಿನ ಮಕ್ಕಳಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು. ಹುಳ ಹಲ್ಲೆಲ್ಲ ಹುಳುಕಾಗಿದೆ ಆದ ಮೇಲೆ ಮತ್ತೆ ನೀವು ಡೆಂಟಿಸ್ಟ್ ಹತ್ರ ಹೋಗಲೇಬೇಕು, ಅದನ್ನು ಕ್ಲೀನ್ ಮಾಡಿಸ್ಲೇಬೇಕು, ಡೀಪ್ ಆಗಿದೆ ಅದನ್ನು ಹಲ್ಲನ್ನು ಕೀಳಿಸ್ಲೇಬೇಕಾಗುತ್ತೆ. ಬಟ್ ಆದರೆ ಸೊ ಮಕ್ಕಳಲ್ಲೇ ಈಗಂತೂ ಮಕ್ಕಳಲ್ಲೇ ನಾವು ಹುಳುಕೆಲ್ಲ ನೋಡ್ತಾ ಇದೀವಿ. ಏನು ಮಾಡಬಹುದು, ಸಿಂಪಲ್ ಟಿಪ್ಸ್ ನೀವು ಕೂಡ ಫಾಲೋ ಮಾಡಿ, ಮಕ್ಕಳಿಗೂ ಕೂಡ ಅಡ್ವೈಸ್ ಮಾಡಿ. ಸೊ ಏನಂತಂದರೆ, ಸೊ ಹಲ್ಲಿನಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಆಹಾರದಿಂದ ಈ ಸಮಸ್ಯೆ ಆಗ್ತಾ ಇದೆ. ಹಾಗಾಗಿ ಏನು ಮಾಡಬೇಕು, ಬ್ರಷ್ ಮಾಡ್ತಕ್ಕಂಥದ್ದು. ಸೊ ಬೆಳಗ್ಗೆ ಎದ್ದು ಬ್ರಷ್ ಮಾಡೇ ಮಾಡ್ತೀರಾ. ಸೊ ನೈಟ್ ಮಲಗೋದ್ಕಿಂತ ಮುಂಚೆ ಬ್ರಷ್ ಮಾಡಿ ಮಲಗಿದಾಗ ಆಹಾರನ ಹಲ್ಲಿನ ಸಂಧಿ ಆಹಾರ ಇಲ್ಲ ಅಂತಂದರೆ ಅದು ಫರ್ಮೆಂಟ್ ಆಗಲ್ಲ, ಅಸಿಡಿಕ್ ಆಗಲ್ಲ, ಹಾಗಾಗಿ ಬ್ಯಾಕ್ಟೀರಿಯಾ ಬೆಳೀಲಿಕ್ಕೆ ಅವಕಾಶ ಆಗಲ್ಲ. ಒಂದು ಎರಡನೇದೇನಂತಂದರೆ, ನೀವೇನೇ ಆಹಾರ ತಿನ್ನಿ, ಸಿ ಬೆಳಗ್ಗೆ ರಾತ್ರಿ ಬ್ರಷ್ ಮಾಡೋ ವಿಷಯ ಆಯಿತು, ಬಟ್ ಮಧ್ಯದಲ್ಲಿ ಅದು ಇದು ಏನಾರು ತಿಂತಾ ಇರ್ತಕ್ಕಂಥದ್ದು ಸ್ನ್ಯಾಕ್ಸು ಏನೇನಾರು ಕಾಫಿ ಟೀಯನ್ನು ಕುಡಿತಿರಲ್ಲ, ಅಂಥ ಸಮಯದಲ್ಲಿ ಏನು ಮಾಡಬೇಕು ಅಂತಂದರೆ ಸಿಂಪಲ್ಲಾಗಿ ನೀರಿನಲ್ಲಿ ಬಾಯಿ ಮುಕ್ಕಳಿಸ್ತಕ್ಕಂಥ ಕೆಲಸ ಮಾಡಬೇಕು. ಏನಾಗುತ್ತೆ, ಈ ರೀತಿ ಬಾಯಿ ಮುಕ್ಕಳಿಸೋದ್ರಿಂದ ಹಲ್ಲಿನಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥ ಆಹಾರನ ನಾವು ತೆಗೆದಾಗ ಆಗುತ್ತೆ. ಜೊತೆಗೆ ಏನು ಮಾಡುತ್ತೆ ಅಂತಂದರೆ, ಈ ನೀರು ಇದ್ರ ಪಿ ಎಚ್ ಬಂದ್ಬಿಟ್ಟು ಸೆವೆನ್ ಆಗಿರೋದ್ರಿಂದ ಇದು ಅಲ್ಲಿ ಇರ್ತಕ್ಕಂಥ ಅಸಿಡಿಕ್ ಇದನ್ನ ನ್ಯೂಟ್ರಲೈಸ್ ಮಾಡುತ್ತೆ. ಯಾವಾಗ ಇದು ನ್ಯೂಟ್ರಲ್ ಆಗುತ್ತೋ ಸೊ ಬ್ಯಾಕ್ಟೀರಿಯಾ ಬೆಳೀಲಿಕ್ಕೆ ಅವಕಾಶ ಆಗೋದಿಲ್ಲ. ಇನ್ನೂ ಒಂದು ಏನು ಬೆಸ್ಟ್ ಇದು ಏನು ಮಾಡ್ಬೋದು ಅಂದರೆ, ಬರೀ ನೀರಿನಲ್ಲಿ ಬಾಯಿ ಮುಕ್ಕಳಿಸೋದ್ಕಿಂತ ಒಂದು ಚಿಟಿಕೆಯಷ್ಟು ಬೇಕಿಂಗ್ ಸೋಡಾನ ಹಾಕಿದಾಗ ಇದು ಆಲ್ಕಲೈನ್ ಆಗಿಬಿಡುತ್ತೆ, ನೀರು ಆಲ್ಕಲೈನ್ ಆಗುತ್ತೆ. ಈ ಆಲ್ಕಲೈನ್ ವಾಟ್ರಲ್ಲಿ ಯಾವಾಗ ನೀವು ಬಾಯಿ ಮುಕ್ಕಳಿಸ್ತೀರೋ ಅಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಲ್ ಗ್ರೋತ್ ಸಪ್ರೆಸ್ ಆಗಿಬಿಟ್ಟು ಈ ಹುಳುಕಲ್ಲಾಗ್ತಕ್ಕಂಥದ್ದನ್ನ ಹಂಡ್ರೆಡ್ ಪರ್ಸೆಂಟ್ ಅವಾಯ್ಡ್ ಮಾಡ್ಬೋದು ನಾವು. ಸರಿ ನೋಡಿ, ಏನಾಗಿದೆ ಈಗ ಹೆಲ್ತ್ ಅಂತಕ್ಕಂಥದ್ದು ಬೇರೆ ಯಾವುದೂ ಅಲ್ಲ, ಬಟ್ ಹೆಲ್ತ್ ಅಂತಕ್ಕಂಥದ್ದು ಪ್ರತಿಯೊಬ್ಬರು ಕೂಡ ಒಂದು ಬಿಸ್ನೆಸ್ ಆಗ್ಬಿಟ್ಟಿದೆ. ಇದರಿಂದನೇ ಹಣ ಮಾಡ್ತಕ್ಕಂಥ ಲಕ್ಷಾಂತರ ಜನ ಆಗೋಗ್ಬಿಟ್ಟಿದ್ದಾರೆ. ಕ್ವಾಲಿಫೈಡ್ ಇಲ್ಲ, ಬಟ್ ಎಜುಕೇಷನ್, ಈ ಒಂದು ಹೆಲ್ತ್ ಎಜುಕೇಷನನ್ನು ಮಿಸ್ಯೂಸ್ ಮಾಡಿಕೊಂಡು ಬಿಸ್ನೆಸ್ ಮಾಡ್ತಕ್ಕಂಥ ಒಂದು ಸಮಸ್ಯೆ ಅತಿ ಹೆಚ್ಚಾಗಿದೆ. ಇದ್ರ ವಿರುದ್ಧ ಕಾನೂನಿನ ಹೋರಾಟ ಕೂಡ ಆಗಬೇಕಾಗಿದೆ. ಹಾಗಾಗಿ ನೀವು ನೀವೇನು ಮಾಡಬೇಕು, ಸತ್ಯ ಯಾವುದು ಸುಳ್ಳು ಯಾವುದು ಅಂತಕ್ಕಂಥದ್ದನ್ನು ತಿಳ್ಕೊಳ್ತಕ್ಕಂಥ ಒಂದು ಕೆಲಸ ಮಾಡಿ, ಇದ್ರ ಬಗ್ಗೆ ವಿಚಾರ ಮಾಡಿ. ಅವ್ರು ಹೇಳಿದ್ದಾರೆ ಅಂದ ತಕ್ಷಣ ಅದನ್ನು ಫಾಲೋ ಮಾಡೋದು ಬದಲಾಗಿ ಅದ್ರ ಬಗ್ಗೆ ವಿಚಾರ ಮಾಡಬೇಕು. ಹಾಗೆ ಅವರನ್ನು ಪ್ರಶ್ನೆ ಮಾಡಬೇಕು, ಹೇಗೆ ಅನ್ನತಕ್ಕಂಥ ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.